Hi guys, welcome to my channel Soundarya YouTube channel. Morning six o'clock ಆಗಿದೆ. ಇವತ್ತು ಮಾರ್ನಿಂಗ್ ಟು ನೈಟ್ ರೊಟೀನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕಿಂದ ನೈಟ್ ಟೆನ್ ಓ ಕ್ಲಾಕ್ವರೆಗೂ ನಾನು ಏನೇನು ಕೆಲಸ ಮಾಡ್ತೀನಿ, ನನ್ನ ದಿನಚರಿ ಯಾವ ಥರ ಇರುತ್ತೆ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ನೀವು ನೋಡ್ತಿರ್ಬೋದು, ಹಾಸಿಗೆ ಇಲ್ಲ. ಹಾಸಿಗೆ ಮತ್ತು ಮಿಷಿನ್ನು, ಒಂದು ಟೈಲರ್ ಮಿಷಿನ್ ಇದೆ, ಅದು ಕೆಳಗಡೆನೇ ಕಾಂಪೌಂಡಲ್ಲೇ ಇದೆ. ಯಾಕಂದರೆ ಜನಗಳು ಸಿಗ್ತಾ ಇಲ್ಲ, ಅವರು ತುಂಬ ಬ್ಯುಸಿ ಇದ್ದೀವಿ, ಹೊರಗಡೆ ಕೆಲಸ ಐತೆ, ನಾಳೆ ಇಟ್ಕೊಡ್ತೀವಿ ಅಂತ ಹೇಳಿದರು. ಅದಕ್ಕೆ ನಾವಿನ್ನೂ ಹಾಸಿಗೆ ಹಾಕ್ಸಿಲ್ಲ. ಅವರು ಯಾವಾಗ ಫ್ರೀ ಆಗ್ತಾರೋ ತಗೊಂಬಂದು ಹಾಕ್ಕೊಡ್ತಾರೆ. ಯಾಕಂದರೆ ಇದು ಮೆಟ್ಲು ಇದೆ ಅಲ್ವಾ, ಮೆಟ್ಲು ಅಲ್ಲಿಂದ ತೊಗೊಂಡು ಬರೋದು ದೊಡ್ಡ ಹಾಸಿಗೆ ಹೆವಿ ಆಗುತ್ತೆ, ಜನನೂ ಜಾಸ್ತಿ ಬೇಕಾಗ್ತಾರೆ ಅಂತ ಅವರು. ಅದಕ್ಕೆ ಅವರೆಲ್ಲ ತುಂಬ ಆಳುಗಳನ್ನೆಲ್ಲ ನಾವು ಹೊಂಚ್ಕೊಂಡು ಬರೋದು ಲೇಟ್ ಆಗುತ್ತೆ, ನಮಗೂ ತುಂಬ ಕೆಲಸ ಇದೆ, ಇಟ್ಕೊಡ್ತೀವಿ ನಾಳೆ ಅಂತ ಹೇಳಿದರು. ಅದಕ್ಕೆ ನಾನು ಹಾಸಿಗೆ ಹಾಕ್ಸಿಲ್ಲ. ಬೆಡ್ಶೀಟೆಲ್ಲ ಕ್ಲೀನಾಗಿ ಮಡಚಿಬಿಟ್ಟು ಈಗ ಹೊರಗಡೆ ಕಸ ಗುಡಿಸ್ತಾ ಇದ್ದೀನಿ. ಈಗ ತುಂಬ ವರಾಂಡ ಇದೆಯಲ್ಲ, ಟೆರೆಸ್ ಮೇಲೆ ಫುಲ್ ಕಸ ಗುಡಿಸ್ತೀನಿ. ಯಾಕಂದರೆ ತುಂಬ ಧೂಳು ಗಲೀಜು ಇರುತ್ತೆ. ಸ್ಟಾರ್ಟಿಂಗ್ ಡೇಸ್ ಅಲ್ವಾ, ಇಷ್ಟು ದಿನ ಯಾರೂ ಬಾಡಿಗೆ ಇರಲಿಲ್ಲ ಮನೆಯಲ್ಲಿ, ಅದಕ್ಕೆ ಅವರೆಲ್ಲ ಕ್ಲೀನ್ ಮಾಡ್ತಿರ್ಲಿಲ್ಲ. ಈಗ ನಾವು ಬಂದಿದ್ದೀವಿ ಅಂದರೆ ಎಲ್ಲ ಕ್ಲೀನಾಗಿ ಇಟ್ಕೋಬೇಕಲ್ವ, ಅದು ನಮ್ಮ ಜವಾಬ್ದಾರಿ. ಅದಕ್ಕೆ ಫುಲ್ ಕ್ಲೀನಾಗಿ ಕಸ ಗುಡಿಸ್ತಾ ಇದ್ದೀನಿ. ಫುಲ್ ಟೆರೆಸ್ ಫುಲ್ ಕಸ ಗುಡಿಸ್ತೀನಿ. ನೋಡ್ತಿರ್ಬೋದು ಎಷ್ಟು ಕಸ ಇದೆ ಅಂತ. ಸ್ಟಾರ್ಟಿಂಗ್ ಡೇಸ್ ಅಲ್ವಾ, ಅದಕ್ಕೆ ತುಂಬ ಕಸ ಇದೆ. ನಾವು ಡೈಲಿ ಹಿಂಗೆ ಗುಡಿಸ್ತಾ ಹೋದರೆ ಅಷ್ಟು ಕಸ ಇರಲ್ಲ. ಸಾಯಂಕಾಲ ಗುಡಿಸಲ್ಲ, ಬೆಳಗ್ಗೆ ಒಂದೇ ಟೈಮ್. ಯಾಕಂದ್ರೆ ಕೈ ನೋವು ಬಂದ್ಬಿಡುತ್ತೆ ಬೆಳಗ್ಗೆ ಸಾಯಂಕಾಲ ಗುಡಿಸಿ ಗುಡಿಸಿ. ಎರಡು ದಿನಕ್ಕೆ ಕೈ ಎಷ್ಟು ರೆಟ್ಟೆ ನೋವು ಬಂದ್ಬಿಡ್ತು ಗೊತ್ತಾ. ಇದು ಓನರ್ ಆಂಟಿ ಅವರ ಗಿಡಗಳು ಚೆನ್ನಾಗಿದ್ವು ನೋಡೋಕ್ಕೆ. ನನಗಿಷ್ಟ ಈ ಥರ ಗಿಡಗಳನ್ನ ಬೆಳೆಸಬೇಕು ಅಂತ ಅಮ್ಮಗೆ ಹೇಳ್ತಿದ್ದೆ, ಅಮ್ಮ ಇದಕ್ಕೆ ದಿನ ನೀರು ಹಾಕ್ತೀನಿ, ಚೆನ್ನಾಗಿದೆ ಅಲ್ವಾ ಅಂತ. ಅದಕ್ಕೆ ಹ್ಞೂ ಹಾಕು, ಏನಿಲ್ಲ, ಚೆನ್ನಾಗಿ ಬೆಳೆಸು, ನಿಂಗೆ ಏನು ಖುಷಿ ಅನಿಸುತ್ತೆ ಅದನ್ನ ಕೆಲಸ ಮಾಡು ಅಂತ ಹೇಳ್ತಾಯಿದ್ರು. ಪೈಪ್ ಕಲೆಕ್ಷನ್ ಇದೆ, ಪೈಪ್ ತೊಗೊಂಡೇನೆ ಹಂಗೆಲ್ಲ ಉದಾಸ ತೊಳಿತಾ ಇದ್ದೀನಿ. ಉದಾಸ ತೊಳೆದು ಫುಲ್ ಟೆರೆಸ್ ಫುಲ್ ನಾನು ನೀರು ಬಿಟ್ಟೆ. ಯಾಕಂದರೆ ಫುಲ್ ಏನು ಗಲೀಜಿರುತ್ತಲ್ಲ, ಧೂಳೆಲ್ಲ ಹೋಗಲಿ, ತುಂಬ ದಿನ ಆಗಿದೆ ಅಲ್ಲ ಎಲ್ಲ ಕ್ಲೀನ್ ಮಾಡಿ. ಅದಕ್ಕೆ ನಾವು ಬಂದಾದ್ಮೇಲೆ ಚೆನ್ನಾಗಿ ಇಟ್ಕೋಬೇಕಲ್ವ ಅಂತ ಅಷ್ಟೇ. ಹಂಗೆ ಗಿಡಗಳಿಗೆಲ್ಲ ನೀರು ಬಿಟ್ಟೆ. ಅಲ್ಲಿ ಪುಟ್ಟದಾಗಿ ಕಾಣ್ತಿದೆ ಅಲ್ಲ ಬ್ಲ್ಯಾಕ್ ಕಲರಲ್ಲಿ, ಅದು ನಮ್ಮದೇ ಗಿಡ. ಮುಂಚೆ ನಾವು ಮನೇಲಿ ಇದ್ವಲ್ಲ, ಅಲ್ಲಿ ಬೆಳ್ಸೋಣ ಅಂತ ತಗೊಂಡಿದ್ದು. ಬಟ್ ಯಾಕೋ ಚಿಗುರ್ಲಿಲ್ಲ, ಚೆನ್ನಾಗಿ ಬೆಳೀಲಿಲ್ಲ. ಬಟ್ ಇವಾಗಲಾದ್ರು ಹಾಕೋಣ ನೀರು, ಗೊಬ್ಬರ ಎಲ್ಲ ಹಾಕಿದ್ರೆ ಚೆನ್ನಾಗಿ ಬೆಳೆಯುತ್ತೆ ಅಂತ ಅದನ್ನು ಅಲ್ಲೇ ಪಕ್ಕದಲ್ಲಿ ಇಟ್ಟಿದ್ದೀನಿ. ಉದಾಸು ತೊಳೆದ್ಬಿಟ್ಟು ಬಟ್ಟಿಟ್ಟು ರಂಗೋಲಿ ಬಿಟ್ಟೆ. ಚೆನ್ನಾಗಿದೆಯಾ ಕಮೆಂಟ್ ಮಾಡಿ ತಿಳಿಸಿ. ನನಗೆ ಹೇಳ್ಬೇಕಂದ್ರೆ ರಂಗೋಲಿ ಬರ ಬಿಡೋಕ್ಕೆಲ್ಲ ಬರಲ್ಲ, ಇವಾಗ ಇವಾಗ ಕಲಿಬೇಕು ಅಂತ ಅಂದ್ಕೊಂಡಿದ್ದೀನಿ.
ಹಾಗೆ ಸ್ವಲ್ಪ ಹೊತ್ತು ಹೊರಗಡೆ ಕೂತ್ಕೊಂಡ್ವಿ, ಮಾತಾಡಿಕೊಂಡು. ವೆದರ್ ಚೆನ್ನಾಗಿತ್ತು, ಗಾಳಿ ಚೆನ್ನಾಗಿ ಬೀಸ್ತಿತ್ತು. ಮಾರ್ನಿಂಗ್ ಮಾರ್ನಿಂಗ್ ವೆದರಲ್ಲ, ಅದಕ್ಕೆ ಸ್ವಲ್ಪ ಹಂಗೆ ಓಡಾಡ್ತಿದ್ದೆ. ಅಮ್ಮ ಟೀ ಮಾಡ್ಕೊಂಡು ಬರ್ತೀನಿ ಅಂತ ಒಳಗೆ ಹೋದರು. ಹಾಗೆ ಟೆರೆಸ್ ತುಂಬ ಓಡಾಡ್ತಾಯಿದ್ದೆ. ನಾವು ಮುಂಚೆ ಇದ್ದಿದ್ದ ಮನೆಯಲ್ಲಿ ಈ ಥರ ಎಲ್ಲ ಓಡಾಡೋ ಅಂಥ ಫೆಸಿಲಿಟಿ ಇರಲಿಲ್ಲ. ಮುನ್ ಮನೆ ಮುಂದೆ ಜಾಗನೇ ಇರಲಿಲ್ಲ ಹೇಳ್ಬೇಕಂದ್ರೆ. ಅದಕ್ಕೆ ನಾವು ಹೊರಗಡೆನೇ ಬರ್ತಿಲ್ಲ, ಬರೀ ಮನೆ ಒಳಗಡೆ ಇರ್ತಿದ್ದೆ. ಬಟ್ ಇವಾಗ ಚೆನ್ನಾಗಿದೆ ಒಂಥರ ಟೆರೆಸ್ ಮೇಲೆ ಓಡಾಡೋದು, ಏನೋ ಒಂಥರ ಖುಷಿ ಅನಿಸುತ್ತೆ. ವೆದರ್ ಏನೋ ಒಂಥರ ಫ್ರೆಶ್ ಆಗಿ ಫೀಲ್ ಆಗುತ್ತೆ, ಮೈಂಡೆಲ್ಲ ಫ್ರೆಶ್ ಅನಿಸುತ್ತೆ. ಮನಸ್ಸಲ್ಲಿ ಎಷ್ಟೇ ಬೇಜಾರಿದ್ರು ಏನೋ ಒಂಥರ ತಕ್ಕ ಮಟ್ಟಿಗೆ ರಿಲೀಫ್ ಅನಿಸುತ್ತೆ. ಅದಕ್ಕೆ ಓಡಾಡ್ತಾ ಇದ್ದೆ. ಹೇಳ್ಬೇಕಂದ್ರೆ ಇದು ಸಂಜೆದು ನಾನು ಕ್ಲಿಪ್ಪಿಂಗ್ಸ್ ತಗೊಂಡಿರೋದು. ಯಾಕಂದರೆ ಅಮ್ಮ ಮಧ್ಯಾಹ್ನದೊತ್ತು ಇದಕ್ಕೆ ಹೋಗಿದ್ರು ಹೊರಗಡೆ ಮಾರ್ಕೆಟಿಗೆ. ನಾನು ಬರೋವರೆಗೂ ಏನೂ ಕೆಲಸ ಮಾಡೋಕ್ಕೆ ಹೋಗ್ಬೇಡ, ನಾನು ಬರ್ತೀನಿ, ಎಲ್ಪ್ ಮಾಡ್ತೀನಿ, ಎಲ್ಲ ಕೆಲಸ ನೀನು ಒಬ್ಬಳೇ ಮಾಡ್ತೀಯಾ ಅಂತ ಹೇಳ್ತಿದ್ರು. ನಾನು ಬರೋವರೆಗೂ ಮಲ್ಕೊಂಡಿರು, ರೆಸ್ಟ್ ಮಾಡು, ನಿನ್ನೆಲ್ಲ ಕೆಲಸ ಮಾಡಿದ್ಯಾ, ಅದಕ್ಕೆ ಸಾಯಂಕಾಲದೊತ್ತು ನೀನು ಕೆಲಸ ಮಾಡಿವಂತೆ, ನಾನು ಬರ್ತೀನಿ ಅಂತ ಹೇಳಿದರು. ಅದಕ್ಕೆ ಮಧ್ಯಾಹ್ನ ಎಲ್ಲ ಫುಲ್ ಮಲ್ಕೊಂಡು ಮೊಬೈಲ್ ನೋಡ್ತಾನೆ ಇದ್ದೆ ಅಮ್ಮ ಬರೋವರೆಗೂ. ಒಟ್ಟು ಅಮ್ಮ ಬಂದಾದಮೇಲೆ ಎಲ್ಲ kitchen ಕ್ಲೀನ್ ಮಾಡೋಕ್ಕಂತ ಬಂದೆ. ಎಲ್ಲ kitchen ಐಟಮ್ಸ್ ಎಲ್ಲ ಮೊನ್ನೆನೇ ತೊಳೆದಿದ್ವಲ್ವ, ಇವೆಲ್ಲ ಕ್ಲೀನಾಗಿ ಬಟ್ಟೆಯಲ್ಲಿ ಒರೆಸ್ಬಿಟ್ಟು ಪ್ಲಾಸ್ಟಿಕ್ ಐಟಮ್ಸ್ಗೆಲ್ಲ ಏನೇನು ಡೈಲಿ ಯೂಸ್ ಮಾಡೋ ಅಂಥ ಐಟಮ್ಸ್ ಇಟ್ಟು, ಪಾತ್ರೆಗಳು ಲೋಟಗಳೆಲ್ಲ ತಕ್ಕ ಮಟ್ಟಿಗೆ ನನಗೆ ಎಷ್ಟು ಬರುತ್ತೋ ಅಷ್ಟು ಜೋಡಿಸಿದ್ದೀನಿ. ನಾವು ಅಷ್ಟು ಪರ್ಫೆಕ್ಟಾಗಿ ಎಲ್ಲ ಕೆಲಸ ಮಾಡೋಕ್ಕೆ ಬರಲ್ಲ. ಹೇಳಬೇಕು ಅಂದರೆ ಇದು ಪುಟ್ಟ ಅಡುಗೆ ಮನೆ, ತುಂಬ ಚಿಕ್ಕದು, ಐಟಮ್ಸ್ ಎಲ್ಲ ಜೋಡ್ಸೋಕ್ಕೆ ಅಷ್ಟು ಆಗಲ್ಲ. ಆದ್ರೂ ಏನೋ ಅಡ್ಜಸ್ಟ್ ಮಾಡಿಬಿಟ್ಟು, ಅದು ಟಿ ವಿ ಸ್ಟ್ಯಾಂಡ್ ಹೇಳ್ಬೇಕಂದ್ರೆ ಅಲ್ಲಿ ಹಿಂದೆ ಇದೆಯಲ್ಲ ಟಿ ವಿ ಸ್ಟ್ಯಾಂಡಲ್ಲೇ ಪ್ಲೇಸ್ ಮಾಡಿಬಿಟ್ಟು ಪಾತ್ರೆಗಳನ್ನ ಇಡೋಣ ಅಂತ ಅಡ್ಜಸ್ಟ್ ಮಾಡಿದ್ದೀನಿ. ಏನು ಮಾಡೋಕ್ಕಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಲ್ಲ, ಯಾವುದು ಪರ್ಫೆಕ್ಟಾಗಿ ಸಿಗಲ್ಲ ಯಾರಿಗೇ ಆಗಲಿ. ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದೇ ಒಂದು ಜೀವನ. ಅದಕ್ಕೆ ಚಿಕ್ಕದೇ ಆಗಲಿ ಒಟ್ಟು ಚೆನ್ನಾಗಿ ಅದನ್ನು ನೀಟಾಗಿ ಆರ್ಗನೈಸ್ ಮಾಡೋಣ ಅಂತ ನನಗೆ ಗೊತ್ತಿರೋ ಮಟ್ಟಕ್ಕೆ ಆರ್ಗನೈಸ್ ಮಾಡಿದ್ದೀನಿ. ಬಟ್ ಎಷ್ಟು ಪರ್ಫೆಕ್ಟಾಗಿ ಮಾಡಿದ್ದೀನಿ ಎಲ್ಲ ಗೊತ್ತಿಲ್ಲ. ತಕ್ಕ ಮಟ್ಟಿಗೆ ನಮಗಿರೋಂಥ ಏನು ಐಟಮ್ಸ್ ಇದ್ದಾವೆ ಅವನ್ನು ಚಿಕ್ಕ ಅಡುಗೆ ಮನೆಯಲ್ಲಿ ಜೋಡಿಸಿದ್ದೀನಿ. ನಾನು ಯಾವ ಥರ ಜೋಡಿಸಿದ್ದೀನಿ ಅಂತ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಇಲ್ಲಿ ದೇವ್ರ ಮನೆ ಇಟ್ಟಿದ್ದೀನಿ, ಯಾಕಂದರೆ ಪೂರ್ವದ ಕಡೆನೇ ಇರಬೇಕು ದೇವರು ಅಂತಾರಲ್ವ, ಅದಕ್ಕೆ. ಇಲ್ಲಿ ಮನೆಯಲ್ಲಿ ಅವರು ಜಾಗ ಕೊಟ್ಟಿಲ್ಲ ಸಪ್ರೇಟಾಗಿ ದೇವ್ರ ಮನೆಗೆ, ಅದಕ್ಕೆ ಅಲ್ಲಿ ಪ್ಲೇಸ್ ಮಾಡಿದ್ದೀನಿ. ಇದು ಕುಡಿಯೋ ನೀರು ಬಿಂದಿಗೆ. ತಟ್ಟೆ ಯಾಕೆ ಇಲ್ಲಿ ಇಟ್ಟಿದ್ದೀನಿ ಅಂದರೆ ಜಾಗ ಸಿಗಲಿಲ್ಲ, ಹೇಳಿದ್ನಲ್ಲ ಚಿಕ್ಕ ಅಡುಗೆ ಮನೆ ಅಂತ, ಅದಕ್ಕೆ ಅಮ್ಮ ಒಂದು ಆರ್ಡ್ರ್ ಮಾಡಿದ್ದಾರೆ ತಟ್ಟೆ ಸ್ಟ್ಯಾಂಡ್, ಅದು ಬರೋವರೆಗೂ ಅಲ್ಲಿಟ್ಟಿದ್ದೀನಿ. ಪಕ್ಕದಲ್ಲಿ ಮಿಕ್ಸಿ ಇಟ್ಟಿದ್ದೀನಿ, ಹಾಗೆ ಅಲ್ಲಿ ಕಲೆಕ್ಷನ್ ಇದೆಯಲ್ವಾ, ಮಿಕ್ಸಿ ಹಾಕೋಕ್ಕೆ ಈಸಿ ಆಗುತ್ತೆ ಅಂತ ಅಲ್ಲಿಟ್ಟಿದ್ದೀನಿ. ಅದ್ರ ಪಕ್ಕದಲ್ಲಿ ಪಾತ್ರೆಗಳು ಏನು ಅಡುಗೆ ಮಾಡ್ತೀವಲ್ವ, ಅಡುಗೆ ಮಾಡಿದ ಐಟಮ್ಸ್ ಏನು ಇರ್ತವೆ ಪಾತ್ರೆಗಳನ್ನ ಇಡೋಕ್ಕೆ ಅಂತ ಜಾಗ ಮಾಡಿದ್ದೀನಿ. ಒಂದು ಲೋಟದಲ್ಲಿ ಚಾಕು ಮತ್ತು ಪ್ಲಾಸ್ಟಿಕ್ ಐಟಮ್ಸ್ ಏನಿದೆ ಸ್ಪೂನು ಮತ್ತು ಕತ್ರಿ ಇಡೋಣ ಅಂತ ಅದರಲ್ಲಿ ಇಟ್ಟಿದ್ದೀನಿ. ಈ ಬೌಲಲ್ಲಿ ಸ್ಪೂನ್ಗಳನ್ನ ಇಡೋಣ ಅಂತ ಇಟ್ಟಿದ್ದೀನಿ, ಬೇಗ ಸಿಗ್ತವೆ ಸ್ಟೀಲ್ ಆದರೆ ಅಂತ.
ಇದು ಬಾಕ್ಸ್, ಅಮ್ಮ ನಾಳೆ ಇದು ಇಡ್ಲಿ ಮಾಡೋಣ ಅಂತ ಉದ್ದಿನಬೇಳೆ ನೆನೆ ಹಾಕಿದ್ರು, ಅದು ಅಲ್ಲಿಟ್ಟಿದ್ದೀನಿ. ದೊಡ್ಡದು ಸ್ಟೀಲ್ ಬಾಕ್ಸ್ ಇದೆಯಲ್ಲ, ಅದರಲ್ಲಿ ಡೈಲಿ ಯೂಸ್ ಮಾಡೋ ಅಂಥ ಸ್ಪೂನ್ಗಳು ಮತ್ತು ಇವು ಏನು ಟೀ ಸೋಸಂದ್ರು ಅವೆಲ್ಲ ಇಟ್ಟಿದ್ದೀನಿ. ಹೇಳ್ಬೇಕಂದ್ರೆ ಇಡೋಕ್ಕೆ ಜಾಗನೇ ಇಲ್ಲ, ಸ್ಟ್ಯಾಂಡು ಇಲ್ಲ, ಇರೋದ್ರಾಗ ಹೆಂಗೋ organise ಮಾಡಿದ್ದೀನಿ. ಇದು ಎಣ್ಣೆ ಹಾಕೋವಂಥ ಡಬ್ಬಿ ಮತ್ತು ಆ ಪಿಂಗಾಣಿಯಲ್ಲಿ ಉಪ್ಪಿಟ್ಟಿದ್ದೀನಿ. ಇನ್ನೊಂದು ಪಿಂಗಾಣಿ ಖಾಲಿ ಇದೆ, ಅದರಲ್ಲಿ ಹುಣ್ಸೆಹಣ್ಣು ಇಡೋಣ ಅಂತ, ಮನೇಲಿಲ್ಲ ಹುಣ್ಸೆಹಣ್ಣು ತಂದಾದ್ಮೇಲೆ ಇಡೋಣ ಅಂತ ಹಂಗೆ ಬಿಟ್ಟಿದ್ದೀನಿ. ಈ ಸ್ಟೀಲ್ ಡಬ್ಬದಲ್ಲಿ ಎಣ್ಣೆ ಇಟ್ಟಿದ್ದೀನಿ, ಡೈಲಿ ಯೂಸ್ ಮಾಡೋ ಅಂಥ ಆಯಿಲು. ಅಮ್ಮ ಆರ್ಡ್ರ್ ಮಾಡಿದ್ದಾರೆ ಒಂದು ಬಾಟಲ್, ಅದು ಬರೋವರೆಗೂ ಇದರಲ್ಲೇ ಇರಲಿ ಅಂತ ಪ್ಲೇಸ್ ಮಾಡಿದ್ದೀನಿ. ಇಲ್ಲಿ ಪಕ್ಕದಲ್ಲಿ ತುಪ್ಪದ್ದು ಬಾಕ್ಸು, ಇದು ಕುಟಾಣಿ. ಅವ್ರ ಕುಕ್ಕರ್ ಇದೆ ಅಲ್ವಾ, ಅದರದ್ದು ಬಿಸಿಲು ಒಂದೊಂದು ಕಡೆ ಹೋಗ್ಬಿಡ್ತವೆ ಅಂತ ಒಂದು ಸಣ್ಣ ಬಾಕ್ಸಲ್ಲಿ ಹಾಗೆ ಪ್ಲೇಸ್ ಮಾಡಿದ್ದೀನಿ, ಬೇಗ ಸಿಗುತ್ತೆ ಅಂತ. ಕೆಳಗಡೆ ಸ್ಟ್ಯಾಂಡಲ್ಲಿ ಈ ಥರ organise ಮಾಡಿದ್ದೀನಿ. ನೆಕ್ಸ್ಟ್ ಸ್ಟೆಪ್ಪಲ್ಲಿ ಇವೆಲ್ಲ ಡೈಲಿ ಯೂಸ್ ಮಾಡೋ ಅಂಥ, ಡೈಲಿ ಯೂಸ್ ಮಾಡೋಕ್ಕೆ ಅಡುಗೆಗೆ ಬೇಕಾಗಿರೋಂಥ ಐಟಮ್ಸ್ ಇಟ್ಟಿದ್ದೀನಿ. ರಾಗಿ ಹಿಟ್ಟು, ಗೋಧಿ ಹಿಟ್ಟು, ಮೈದಾ ಹಿಟ್ಟು, ರವೆ ಮತ್ತು ಖಾರದ ಪುಡಿ, ಸಾಂಬಾರು ಪುಡಿ, ಉದ್ದಿನಬೇಳೆ ಮತ್ತು ಮೆಂತ್ಯ ಅವೆಲ್ಲ ಬೇಕಾಗುತ್ತೆ. ಮುಂದ್ಗಡೆ ಸಕ್ಕರೆ, ಟೀ ಪುಡಿ, ಕಾಫಿ ಪುಡಿ, ಶೇಂಗಾ ಬೀಜ, ಕಡಲೆ ಮತ್ತು ಇದು ತೊಗರಿಬೇಳೆ, ಅರಿಶಿಣ, ಕಡಲೆ ಹಿಟ್ಟು ಮತ್ತು ಏನು ಕಾಳುಗಳು ಇವೆಲ್ಲ, ಅವರೆಕಾಳು, ಹೆಸ್ರು ಕಾಳು, ಹುರುಳಿಕಾಳು ಅವೆಲ್ಲ ಇಟ್ಟಿದ್ದೀನಿ. ಅವಲಕ್ಕಿ ಆ ಥರ ಎಲ್ಲ ಮುಂದೆ ಇಟ್ಟಿದ್ದೀನಿ. ಈ ಸಣ್ಣ ಡಬ್ಬ ಇದಾವಲ್ಲ ಚಿಕ್ಕದು, ಅದರಲ್ಲಿ ಸಾಸಿವೆ ಇಡೋಣ ಅಂತ, ಚೆನ್ನಾಗಿದೆ ಅಲ್ಲ ಸಾಸಿವೆ ಇಡೋಕ್ಕೆ. ಅದ್ರಾಗ ಯಾರಾದರೂ ಒಂದು ಡಬ್ಬದಲ್ಲಿ ಸಾಸಿವೆ ಇಡೋಣ ಅಂತ ಇಟ್ಟಿದ್ದೀನಿ. ಅಲ್ಲಿ ಪಕ್ಕದಲ್ಲಿ ಅಲ್ಲಿ ಹಾಲಿಕೆ ಇದೆಯಲ್ಲ, ಅದು ಹಾಲಿನ ಕುಕ್ಕರ್ ಎಂದು ಅದರ ನೀರು ಹಾಕ್ಬಿಟ್ಟು ನಾವು ಹಾಲು ಕಾಯಿಸೋಕ್ಕೆ ಅದು ಚಿಕ್ಕದು ಎಲ್ಲ ಕಳೆದೋಗ್ಬಿಡುತ್ತೆ ಅಂತ ಅಲ್ಲಿ ಇಟ್ಟಿದ್ದೀನಿ. ಇಲ್ಲಿಂದ ಅಲ್ಲಿವರೆಗೂ ಡೈಲಿ ಯೂಸ್ ಮಾಡೋ ಅಂಥ ಅಡುಗೆಗೆ ಬೇಕಾಗಿರೋ ಐಟಮ್ಸ್ ಇಟ್ಟಿದ್ದೀನಿ. ಇಲ್ಲಿಂದ ಸ್ಟೀಲ್ ಐಟಮ್ಸ್ ಇಡೋಣ ಅಂತ ಲೋಟಗಳನ್ನ ಇಟ್ಟಿದ್ದೀನಿ, ಡೈಲಿ ಯೂಸ್ ಮಾಡೋ ಅಂಥ ಲೋಟಗಳು ಮತ್ತು ಸಣ್ಣ ಬಾಕ್ಸ್, ಇದೆಲ್ಲ ಸ್ಟೀಲ್ ಬಾಕ್ಸ್ ಒಂದು ಇಟ್ಟಿದ್ದೀನಿ. ಈ ಕಡೆ ಅದು ಹಾಲಿನ ಕುಕ್ಕರು ಮತ್ತು ಡೈಲಿ ಯೂಸ್ ಮಾಡೋ ಅಂಥ ಪಾತ್ರೆಗಳು, ಸ್ಟೀಲ್ ಪಾತ್ರೆಗಳು, ಟೀ ಪಾತ್ರೆ ಅವೆಲ್ಲ ಇಟ್ಟಿದ್ದೀನಿ. ಮೇಲ್ಗಡೆ ಫುಲ್ಲು ಸ್ಟೀಲ್ ಬಾಕ್ಸ್ಗಳು ಇಟ್ಟಿದ್ದೀನಿ. ಅದ್ರಾಗ ಹೇಳ್ಬೇಕಂದ್ರೆ ಏನೂ ಇಲ್ಲ ಐಟಮ್ಸು, ಬಟ್ ಮುಂದೆ ಏನಾದರೂ ಐಟಮ್ಸ್ ತಂದರೆ ಅಲ್ಲಿ ಸ್ಟೋರ್ ಮಾಡೋಣ ಅಂತ ಮೇಲೆ ಪ್ಲೇಸ್ ಮಾಡಿದ್ದೀನಿ. ಅದು ಇಡ್ಲಿ ಕುಕ್ಕರು. ಇಲ್ಲಿ ಮೇಲೆ ಬೇಷನ್ ಕಾಣ್ತಿದೆಯಲ್ಲ, ಅಲ್ಲಿ ಅದರೊಳಗೆಲ್ಲ ನಾನು ಜಾಸ್ತಿ ಯೂಸ್ ಮಾಡದೇ ಇರೋ ಅಂಥ ಐಟಮ್ಸ್ಗಳು, ಪ್ಲಾಸ್ಟಿಕ್ ಐಟಮ್ಸ್, ಬಾಕ್ಸ್ ಅವೆಲ್ಲ ಬೇಷನ್ ಒಳಗೆ ಇಟ್ಟಿದ್ದೀನಿ. ಪಕ್ಕದಲ್ಲಿ ಉಪ್ಪಿನ ಡಬ್ಬ, ಪಕ್ಕದಲ್ಲಿರೋದು ಕರೆಂಟಿನ ಸ್ಟವ್, ಅದು ಮರ, ಅದು ಜಾಸ್ತಿ ಯೂಸ್ ಮಾಡಲ್ಲ. ಇನ್ನೊಂದು ಚಿಕ್ಕ ಮರ ಇದೆ ಪ್ಲಾಸ್ಟಿಕ್ಕಿಂದ, ಅದನ್ನು ಯೂಸ್ ಮಾಡೋಣ ಅಂತ ಅದನ್ನ ಇಟ್ಕೊಂಡು ದೊಡ್ಡ ಮರನ ಮೇಲಿಟ್ಟಿದ್ದೀನಿ. ಚಿಕ್ಕ ಅಡುಗೆ ಮನೆ ಅಲ್ವಾ, ಜಾಗ ಸಾಲಿಲ್ಲ ಅಂತ ಟಿ ವಿ ಸ್ಟ್ಯಾಂಡನ್ನೇ organise ಮಾಡಿದ್ದೀನಿ. ಇಲ್ಲಿ ತರಕಾರಿ ಕಟ್ ಮಾಡೋ ಅಂಥದ್ದು, ಜೊತೆಗೆ ದೋಸೆ ಮಾಡೋ ತವ, ಚಪಾತಿ ಮಾಡೋ ತವ, ದೊಡ್ಡ ಚಾಕು, ಲಟ್ಟಣಿಗೆ, ಮುದ್ದೆ ಮಾಡೋಂಥ ಕೋಲು ಇಟ್ಟಿದ್ದೀನಿ. ಕೆಳಗಡೆ ಸ್ಟ್ಯಾಂಡಲ್ಲಿ ಒಗ್ಗರಣೆ ಡಬ್ಬಿ, ಜಾರು ಮತ್ತು ಬೌಲ್ಸ್, ಡೈಲಿ ಯೂಸ್ ಮಾಡೋಂಥ ಬೇಷನ್ ಇಟ್ಟಿದ್ದೀನಿ. ಲಾಸ್ಟಲ್ಲಿ ಮೂರು ಕುಕ್ಕರ್ನು ಲಾಸ್ಟಲ್ಲಿ ಇಟ್ಟಿದ್ದೀನಿ, ಬೇಗ ಸಿಗುತ್ತೆ ಒಂದೇ ಕಡೆ ಇದ್ದರೆ ಅಂತ. ಈ ಎರಡು ಬಾಕ್ಸು, ಒಂದು ದೊಡ್ಡ ಬಾಕ್ಸಲ್ಲಿ ಸೊಸೈಟಿ ಅಕ್ಕಿ ಇಡೋಣ ಅಂತ, ಇನ್ನು ಇನ್ನೊಂದು ಚಿಕ್ಕ ಬಾಕ್ಸಲ್ಲಿ ಸಣ್ಣ ಮೊಸರು ಅಕ್ಕಿ ಇಡೋಣ ಅಂತ. ಅದು ಅಕ್ಕಿ ಮಾಡೋ ಜರಡೆ ಮತ್ತು ಮರ ಇಟ್ಟಿದ್ದೀನಿ, ಸಣ್ಣ ಮರ ಡೈಲಿ ಯೂಸಿಗೆ ಬೇಕಾಗುತ್ತೆ ಅಂತ. ತಕ್ಕ ಮಟ್ಟಿಗೆ ನನಗೆ ಗೊತ್ತಿರೋಂಗೆ ಚಿಕ್ಕ ಅಡುಗೆ ಮನೆನ ನನಗೆ ಹೆಂಗೆ ಐಡಿಯಾ ಬಂತು ಆ ಥರ ಆರ್ಗನೈಸ್ ಮಾಡಿದ್ದೀನಿ. ಹಾಗೆ ಅಮ್ಮ ಅನ್ನ ಮಾಡು ಅಂತಂದರು, ಹಾಗೆ ಅಕ್ಕಿ ಇಡ್ತಾಯಿದ್ದೀನಿ. ಸಾಯಂಕಾಲ ಇನ್ನು ಆಯ್ತಲ್ಲ, ನೈಟ್ ಊಟ ಮಾಡಬೇಕು, ಅದಕ್ಕೆ ಅನ್ನ ಮಾಡ್ತಾಯಿದ್ದೀನಿ. ಕುಕ್ಕರಲ್ಲಿ ಅನ್ನ ಮಾಡೋಕ್ಕೆ ಇಟ್ಟಿದ್ದೀನಿ. ಅನ್ನ ಅದು ಪಾಡಿಗೆ ಅದು ಆಗುತ್ತೆ, ಅಷ್ಟೊತ್ತಿಗೆ ಸ್ನಾನ ಮಾಡ್ಕೊಂಬರೋಣ ಅಂತ ಹೋಗ್ತಾಯಿದ್ದೀನಿ. ಅಮ್ಮ ಬೆಳಿಗ್ಗೆನೇ ಸ್ನಾನ ಮಾಡು ಅಂತ ಅಂದರು, ಬಟ್ kitchen organise ಮಾಡೋದಿತ್ತಲ್ವ, ಎಲ್ಲ kitchen organise ಮಾಡಿ ಎಲ್ಲ ಕೆಲಸ ಮಾಡಾದ್ಮೇಲೆ ಒಂದೇ ಸಲ ಸ್ನಾನ ಮಾಡ್ಕೊತೀನಿ ನೈಟ್ ಅಂತ ಹೇಳಿದೆ. ಯಾಕಂದರೆ ಚೆನ್ನಾಗಿ ಒಂಥರ ಮೈಂಡು ಅಂತ ಏನೋ ರಿಫ್ರೆಶ್ ಅನಿಸುತ್ತೆ, ಎಲ್ಲ ಕೆಲಸ ಮಾಡಿಬಿಟ್ಟು ಏನೋ ತುಂಬ ಏನೋ ಸ್ಟ್ರೈನ್ ಆಗಿರುತ್ತಲ್ವ, ಅವಾಗ ಒಂಥರ ಸ್ನಾನ ಮಾಡಿಕೊಂಡ್ರೆ ಎಲ್ಲ ಕೆಲಸ ಮಾಡಿ ಚೆನ್ನಾಗಿ ನಿದ್ದೆ ಬರುತ್ತೆ ರಾತ್ರಿ ಹೊತ್ತು. ನಾನು ಸ್ನಾನ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ಅನ್ನ ಆಗಿತ್ತು.
ಇಷ್ಟೇ ಇವತ್ತಿನ ವ್ಲಾಗ್. ಹೇಳಿದ್ನಲ್ವ, ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕಿಂದ ನೈಟ್ ಟೆನ್ ಓ ಕ್ಲಾಕ್ವರೆಗೂ ನನ್ನ ರುಟೀನ್ ಹೇಗಿರುತ್ತೆ ಅಂತ ತೋರಿಸ್ತೀನಿ ಅಂತ. ಇವತ್ತಿನ ದಿನ ಹೀಗಿತ್ತು. ಬಟ್ ಡೈಲಿ ಈ ಥರನೇ ಇರಲ್ಲ, ಯಾಕಂದರೆ ಹೊಸ್ದಾಗಿ ಮನೆಗೆ ನಾವು ಶಿಫ್ಟ್ ಆಗಿದ್ದೀವಲ್ವ, ಸ್ವಲ್ಪ ಮನೆ ಆರ್ಗನೈಸ್ ಮಾಡೋದಿರುತ್ತೆ. ಅದಕ್ಕೆ ಇವತ್ತು ಮಾತ್ರ ಇಷ್ಟು ಜಾಸ್ತಿ ಕೆಲಸ ಇತ್ತು. ಬಟ್ ಡೈಲಿ ಆ ಥರ ಇರಲ್ಲ. ನೆಕ್ಸ್ಟ್ ನಾನು ತೋರಿಸ್ತಾ ಹೋಗ್ತೀನಿ, ಡೈಲಿ ವ್ಲಾಗ್ ಮಾಡ್ತಾ ಹೋಗ್ತೀನಲ್ವ, ಆವಾಗ ಡೈಲಿ ನನ್ನ ರುಟೀನ್ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಬಟ್ ಇವತ್ತಿನ ವ್ಲಾಗ್ ಈ ಥರ ಇತ್ತು ನೋಡಿ. ನಿಮ್ಗೆ ಇಷ್ಟ ಆಯ್ತಾಗ ಯಾವ ಥರ kitchen organise ಮಾಡಿದ್ದೀನಿ ಅಂತ ನಿಮ್ಗೆ ಇಷ್ಟ ಆಗಿದೆ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲ ಅಕಸ್ಮಾತ್ ಇಲ್ಲ ಸ್ವಲ್ಪ ಚೇಂಜಸ್ ಮಾಡ್ಬೋದಿತ್ತು, ಅಲ್ಲಿ ಏನಾದರೂ ಈ ಒಂದು ವಸ್ತುನ ಈ ಕಡೆ ಇಡ್ಬೋದಿತ್ತು, ಈ ಕಡೆ ಇಡ್ಬೋದಿತ್ತು ಅಂತ ನಿಮಗೆ ಐಡಿಯಾ ಬಂದರೆ ಕಮೆಂಟ್ ಮಾಡಿ ತಿಳಿಸಿ. ಬಟ್ ನನಗೆ ಯಾವ ಥರ ಒಂದು ಐಡಿಯಾ ಬಂತು ಅದು, ಯಾಕಂದ್ರೆ ಚಿಕ್ಕ ಅಡುಗೆ ಮನೆ ಅಲ್ವಾ, ಅಷ್ಟು ಐಡಿಯಾನೂ ಬರಲ್ಲ. ಯಾವೊಂದು ಐಟಮ್ಸ್ ಯಾವ್ಯಾವ ಒಂದು ಪ್ಲೇಸಲ್ಲಿ ಇಡಬೇಕು ಅನ್ನೋದೇ ಗೊತ್ತಾಗಲ್ಲ. ಬಟ್ ಆದ್ರೂ ಹೆಂಗೋ ಅಡ್ಜಸ್ಟ್ ಮಾಡಿ ಇಟ್ಟಿದ್ದೀನಿ. ಇವತ್ತಿನ ವಿಡಿಯೋ ಇದಾಗಿತ್ತು, kitchen organising. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರಾದರೂ ಹೊಸ್ದಾಗಿ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬೆಲ್ ಐಕಾನ್ ಇದೆ, ಅದನ್ನು ಕ್ಲಿಕ್ ಮಾಡಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Thank you for watching.